ಹೊಟ್ಟೆ ಕೆಟ್ಟಿದೆ, ಹೊಟ್ಟೆ ಹಾಳಾಗಿದೆ ಅಂತಂದರೆ ಎಲ್ಲ ಕಾಯಿಲೆಗಳು, ಸಮಸ್ಯೆಗಳು ಶರೀರದೊಳಗೆ ಬರಲಿಕ್ಕೆ ಶುರುವಾಗುತ್ತೆ. ಕೆಲವರಿಗೆ ಯೂರಿಕ್ ಆ್ಯಸಿಡ್ ಹೆಚ್ಚಾಗುವಂಥದ್ದು, ಅಸಿಡಿಟಿ ಹೆಚ್ಚಾಗುವಂಥದ್ದು, ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ, ವಾಮಿಟ್ ಬಂದಂಗಾಗೋದು, ಮಲಬದ್ಧತೆಯ ಸಮಸ್ಯೆ, ಈ ರೀತಿ ಅನೇಕ ರೀತಿಯ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು ಶುರುವಾಗ್ತಾ ಹೋಗ್ತವೆ. ಈ ರೀತಿ ತೊಂದರೆಗಳು ಯಾರಿಗೆ ಹೆಚ್ಚಾಗಿ ಕಾಡ್ತಾ ಇರುತ್ತೋ ಅವರಂತೂ ಯಾವಾಗಲೂ ಹಾಸ್ಪಿಟ್ಲು, ಔಷಧಿ, ಮೆಡಿಸನ್ ಅಂತ ಹೇಳೇ ಇರ್ತಾರೆ. ಇವತ್ತಿನ ಈ ಒಂದು ರೆಮಿಡಿ ಎಲ್ಲ ಕಾಯಿಲೆಗಳಿಗೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಶರೀರದಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚಾದರೆ ಜಾಯಿಂಟ್ ಪೇಯ್ನ್ ಹೆಚ್ಚಾಗುತ್ತೆ. ಅಸಿಡಿಟಿ ಹೆಚ್ಚಾದರೂ ಕೂಡ ನಮಗೆ ಜಾಯಿಂಟ್ ಪೇಯ್ನು, ಮಸಲ್ ಪೇಯ್ನು, ಆಮೇಲೆ ಮೂಳೆಗಳ ನೋವು ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಈ ಎಲ್ಲ ನೋವುಗಳು ದೂರ ಆಗುತ್ತೆ ಇವತ್ತಿನ ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದ್ರಿಂದ. ಜಾಯಿಂಟ್ ಪೇಯ್ನು, ಮಂಡಿ ನೋವು, ಬೆನ್ನು ನೋವು, ಈ ರೀತಿ ನೋವುಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಹೊಟ್ಟೆಗೆ ಸಂಬಂಧಿಸಿದಂಥ ಎಲ್ಲ ರೀತಿಯ ನೋವುಗಳು, ಕಾಯಿಲೆಗಳನ್ನು ದೂರ ಮಾಡಲಿಕ್ಕೆ ಇವತ್ತಿನ ಈ ಒಂದು ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಮಾಡಿ ನೋಡಿ, ಒಳ್ಳೆ ರಿಲೀಫನ್ನು ನೀಡುತ್ತೆ. ನೋಡಿ, ಆ ಅಡುಗೆ ಮನೆಯಲ್ಲಿ ಜೀರಿಗೆ ಅಂತೂ ಇದ್ದೇ ಇರುತ್ತೆ. ಈ ಒಂದು ಜೀರಿಗೆ ಅನ್ನುವಂಥದ್ದು ನಮ್ಮ ಅಡುಗೆಯ ರುಚಿಯನ್ನು ಯಾವ ರೀತಿ ಹೆಚ್ಚು ಮಾಡುತ್ತೋ ಅದೇ ರೀತಿಯಾಗಿ ನಮ್ಮ ಹೊಟ್ಟೆಗೆ ಸಂಬಂಧಿಸಿದಂಥ ಎಲ್ಲ ರೀತಿಯ ಕಾಯಿಲೆಗಳನ್ನು, ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ ಅಥವಾ ಊಟ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಜೀರ್ಣ ಆಗ್ತಾ ಇದೆ, ವಾಮಿಟ್ ಬಂದಂಗೆ ಆಗ್ತಾ ಇದೆ ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಕೊಬ್ಬನ್ನು ಕರಗಿಸ್ಲಿಕ್ಕೆ, ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಸೋಂಪು. ಹೌದು ಸ್ನೇಹಿತರೆ, ಈ ಒಂದು ಸೋಂಪ ಕಾಳನ್ನು ನಾವು ಊಟದ ನಂತರ ಸ್ವಲ್ಪ ಸೇವನೆ ಮಾಡ್ತಾ ಬರೋದ್ರಿಂದ ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ, ಅಜೀರ್ಣ ಆಗುವಂಥದ್ದು, ಈ ರೀತಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಜೊತೆಗೆ ಗ್ಯಾಸು, ಅಸಿಡಿಟಿ, ಹೊಟ್ಟೆ ಉರಿ ಬರುವಂಥದ್ದು ಈ ರೀತಿ ಆಗೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಸೋಂಪಿನಲ್ಲಿ ಅಜೀರ್ಣ ಆಗುವಂಥದ್ದನ್ನು ತಡೆಗಟ್ಟುತ್ತೆ. ಜೊತೆಗೆ ಮಲಬದ್ಧತೆ ಸಮಸ್ಯೆಯ ನಿವಾರಣೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ದೇಹದಲ್ಲಿ ಯೂರಿಕ್ ಆ್ಯಸಿಡನ್ನು ತಕ್ಷಣದಲ್ಲೇ ಕಡಿಮೆ ಮಾಡಲಿಕ್ಕೆ, ನಿವಾರಣೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹೊಟ್ಟೆ ಭಾರ ಆಗುವಂಥದ್ದು, ಉಬ್ಬರ ಆಗುವಂಥದ್ದು, ಆ್ಯಸಿಡ್ ಆಗುವಂಥದ್ದು, ಅಂದರೆ ಅಸಿಡಿಟಿ, ಉರಿ ಬರುವಂಥದ್ದು, ಹೊಟ್ಟೆ ಉರಿ ಬರುವಂಥದ್ದು, ಅಥವಾ ಕೆಲವೊಬ್ಬರಿಗೆ ತುಂಬ ಕೈಕಾಲೆಲ್ಲ ಉರಿ ಬರ್ತಾ ಇರುತ್ತೆ, ಅದರ ನಿವಾರಣೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಸೋಂಪು. ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಜೊತೆಗೆ ಜೀರ್ಣಶಕ್ತಿಯನ್ನು ಇದು ಹೆಚ್ಚು ಮಾಡುತ್ತೆ. ಜೊತೆಗೆ ಮೂಳೆಗಳ ಆರೋಗ್ಯಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಸೋಂಪು. ಆನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಅಜ್ವೈನ್. ಹೌದು ಸ್ನೇಹಿತರೆ, ಈ ಒಂದು ಅಜ್ವೈನದ ಸೇವನೆಯಿಂದ ನಮ್ಮ ಆರೋಗ್ಯಕ್ಕೆ ಸಾಕಷ್ಟು ಲಾಭಗಳೇ ಇದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಥೈಮೋಲಿನ್ ಅನ್ನುವಂಥ ಒಂದು ತತ್ವ ಇರುತ್ತೆ. ಇದು ನಮ್ಮ ಆಹಾರವನ್ನು ಜೀರ್ಣಿಸಲು ಸಹಾಯಕವಾಗುತ್ತೆ. ಯಾರಿಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹೊಟ್ಟೆ ಉಬ್ಬರ ಈ ರೀತಿ ಹುಳಿ ತೇಗು ಆಗ್ತಾ ಇರುತ್ತೋ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅಜೀರ್ಣ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು ಅಂದರೆ ತಕ್ಷಣದಲ್ಲೇ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಕಲ್ಸಕ್ಕರೆ ನಮ್ಮ ದೇಹವನ್ನು ತಂಪಾಗಿ ಇರಿಸುವಲ್ಲಿ ಹೆಲ್ಪ್ ಆಗುತ್ತೆ, ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ಈ ಹೊಟ್ಟೆ ಉರಿ ಬರ್ತಾ ಇರತ್ತೆ, ಕೈ ಕಾಲು ಉರಿ ಬರ್ತಾ ಇರತ್ತೆ, ದೇಹದ ಒಂದು ಹೀಟನ್ನು, ಉಷ್ಣಾಂಶವನ್ನು ತೆಗೆದು ಹಾಕಲು, ದೇಹವನ್ನು ತಂಪಾಗಿ ಇರಿಸಲು ತುಂಬಾ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೆ ಒಂದು ನಾಲ್ಕು ನಾನಿಲ್ಲಿ ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಪೆಪ್ಪರಿನ್ ಅನ್ನುವಂಥ ಒಂದು ತತ್ವ ಇರುತ್ತೆ. ಇದು ಊಟವನ್ನು ಸರಿಯಾಗಿ ಜೀರ್ಣ ಆಗುವಂತೆ ಮಾಡುತ್ತೆ. ಹೊಟ್ಟೆ ಉಬ್ಬರವನ್ನು ತಕ್ಷಣದಲ್ಲೇ ಇದು ನಿವಾರಣೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ಕಾಲ ನಮಕನ್ನು ತೊಗೊಂಡಿದ್ದೀನಿ, ಅಂದರೆ ಬ್ಲ್ಯಾಕ್ ಸಾಲ್ಟ್ ಅಂತ ಕರೀತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಇದು ದೇಹದಲ್ಲಿ ಹೆಚ್ಚಾಗಿರುವಂಥ ಆ್ಯಸಿಡಿಕ್ಕನ್ನು ನಿವಾರಣೆ ಮಾಡುತ್ತೆ. ಯಾರಿಗೆ ವಿಪರೀತ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತಕ್ಷಣದಲ್ಲೇ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ನಾವಿಲ್ಲಿ ಏನು ಪದಾರ್ಥಗಳನ್ನು ತೊಗೊಂಡಿದ್ದೀವಿ ಎಲ್ಲವನ್ನು ನಾವಿಲ್ಲಿ ಪೌಡರ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ನಾನಿಲ್ಲಿ ಕಲ್ಸಕ್ಕರೆ ಏನು ತೊಗೊಂಡಿದ್ದೆ, ಒಂದು ಚಿಕ್ಕ ಪೀಸ್ ಆಗೋಷ್ಟು ಕಲ್ಸಕ್ಕರೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಅದನ್ನು ನೋಡಿ ಸ್ವಲ್ಪ ತುಂಬ ಅದು ಗಟ್ಟಿಯಾಗಿರುತ್ತೆ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಆ ನಂತರ ಇದರೊಟ್ಟಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಜ್ವೈನ್ ಕಾಳು. ಆ ನಂತರ ನಾವು ತೊಗೊಂಡಿರುವಂಥ ಕಾಳು ಮೆಣಸೇನಿತ್ತು ನಾಲ್ಕು, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಷ್ಟನ್ನು ನಾವು ಪೌಡರ್ ಮಾಡ್ಕೊಳ್ಬೇಕು. ಎಷ್ಟು ಅಂತಂದರೆ ತುಂಬ ಒಂದು ನೈಸಾಗಿರುವಂಥ ಪೌಡರ್ ಆಗಬೇಕಿದು. ಅಲ್ಲಿವರೆಗೂ ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಅಥವಾ ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಕುಟ್ಕೋತೀವಿ ಅಂದರೆ ಆ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಇದನ್ನು ಈ ರೀತಿ ಕುಟಾಣಿಲೇನೆ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕುಟ್ಟಿದ್ದಾಗಿದೆ. ಈಗ ಎಲ್ಲ ಪದಾರ್ಥಗಳು ಕೂಡ ಒಂದೊಳ್ಳೆ ಪೌಡರ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಯಾವ ರೀತಿ ಸೇವನೆ ಮಾಡಬೇಕಪ್ಪ ಅಂದರೆ, ಒಂದು ದಿನಕ್ಕೆ ಒಂದು ಗ್ಲಾಸಷ್ಟು ನೀವು ಇದನ್ನು ಕುಡಿಬೇಕಾಗತ್ತೆ. ಅಂದರೆ ಒಂದು ಗ್ಲಾಸಿಗೆ ಒಂದು ಲೋಟ ಈ ಒಂದು ಮಿಶ್ರಣಕ್ಕೆ ನಾವು ಒಂದು ಟೀ ಸ್ಪೂನ್ ಆಗುವಷ್ಟು ಪೌಡರನ್ನು ಮಾತ್ರ ಸೇರಿಸ್ಕೊಳ್ಬೇಕು. ಆನಂತರ ಒಂದು ಕಾಲು ಟೀ ಸ್ಪೂನ್, ಒಂದು ಎರಡು ಚಿಟಿಕೆ ಆಗುವಷ್ಟು ಕಾಲ ನಮಕ್ ಅದನ್ನು ಕೂಡ ಸೇರಿಸ್ಕೊಳ್ಬೇಕು. ಇನ್ನು ಇದರೊಟ್ಟಿಗೆ ನಾವು ನೀರು ಸೇರಿಸ್ಕೊಂಡು ಕುಡಿಬೋದಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಕುಡಿಬೋದು. ಆದರೆ ಇದು ತುಂಬ ಎಫೆಕ್ಟಿವ್ ಆಗಿ ತಕ್ಷಣದಲ್ಲೇ ಕೆಲಸ ಮಾಡಬೇಕು ಅಂದರೆ ಇದರೊಟ್ಟಿಗೆ ಸೋಡಾ ಸೇರಿಸ್ಕೊಳ್ಬೇಕು. ಯಾವುದೇ ಒಂದು ಬ್ರ್ಯಾಂಡಿನ ಸೋಡಾ ಆದರೂ ಪರವಾಗಿಲ್ಲ, ಸೋಡಾ ಸೇರಿಸ್ಕೊಳ್ಳಿ. ನಿಮಗೆ ವಿಪರೀತ ಒಂದು ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ಕಾಡ್ತಾ ಇದೆ, ಹೊಟ್ಟೆ ಉರಿ ಬರ್ತಾ ಇದೆ, ತುಂಬ ಪೇಯ್ನ್ ಆಗ್ತಾ ಇದೆ, ಅಥವಾ ನಮಗೆ ತುಂಬ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗಿದೆ, ಅಸಿಡಿಟಿ ಹೆಚ್ಚಾಗಿದೆ, ಅಥವಾ ತುಂಬ ಜೀರ್ಣ ಆಗಲಿಕ್ಕೆ ಶುರುವಾಗಿದೆ ಅಂತಂದರೆ ಈ ಒಂದು ವಿಧಾನದಲ್ಲಿ ನೀವು ಈ ಒಂದು ಪೌಡರನ್ನು ಸೇವನೆ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ಇನ್ನು ಇದನ್ನು ಯಾವಾಗ ಕುಡಿಬೇಕಪ್ಪ ಅಂದರೆ ನೀವು ಊಟದ ನಂತರ, ಊಟ ಆಗಿ ಒಂದು ಅರ್ಧ ಗಂಟೆಗಳ ನಂತರ ಈ ರೀತಿ ಪೌಡರನ್ನು ಸೇರಿಸ್ಕೊಳ್ಳಿ, ಒಂದಷ್ಟು ಸೋಡಾ ಸೇರಿಸ್ಕೊಳ್ಳಿ. ತಕ್ಷಣದಲ್ಲೇ ಸೇರಿಸಿದ ತಕ್ಷಣದಲ್ಲೇ ಇದನ್ನು ಕುಡಿದು ಬಿಡಬೇಕು. ಊಟದ ಒಂದು ಅರ್ಧ ಗಂಟೆಗಳ ನಂತರ ಈ ರೀತಿ ಮಾಡಿಕೊಂಡು ಒಂದು ಎರಡು ಮೂರು ಬಾರಿ, ಒಂದು ಎರಡು ಮೂರು ದಿನಗಳವರೆಗೆ ಕುಡಿದು ನೋಡಿ ಎಂಥ ರಿಸಲ್ಟನ್ನು ನೀಡುತ್ತೆ ಅಂದರೆ ಎಷ್ಟು ವರ್ಷಗಳಿಂದ ಕಾಡ್ತಿರುವಂಥ ಒಂದು ಗ್ಯಾಸ್ಟ್ರಿಕ್ ಆಗಿರಲಿ, ಅಸಿಡಿಟಿ ಆಗಿರಲಿ, ತಕ್ಷಣದಲ್ಲೇ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ಮೆಡಿಸಿನ್ ತೊಗೊಂಡಾಗಲೂ ಕೂಡ ನಿಮಗೆ ಇಷ್ಟು ಒಂದು ಒಳ್ಳೆಯ ರಿಲೀಫ್ ಸಿಕ್ಕಿರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಖಂಡಿತವಾಗ್ಲೂ ಮಾಡಿ ನೋಡಿ. ಹೆಚ್ಚು ನಮಗೆ ಹೊಟ್ಟೆ ಉರಿ, ಉಬ್ಬರ ಬರ್ತಾ ಇದೆ, ವಾಮಿಟ್ ಬಂದಂಗೆ ಆಗ್ತಾ ಇದೆ, ತಲೆ ಸುತ್ತು ಬರ್ತಾ ಇದೆ ಅನ್ನೋವಂಥ ಸಮಯದಲ್ಲಿ, ಅಂದರೆ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಹೆಚ್ಚಾದಾಗಲೂ ಕೂಡ ತಲೆ ಸುತ್ತು ಬರತ್ತೆ. ಆ ರೀತಿ ಬರುವಂಥ ತಲೆ ಸುತ್ತನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಬೆಸ್ಟ್ ಒಂದು ಮನೆಮದ್ದಾಗಿ, ಔಷಧಿಯಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ವಿಪರೀತ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಆಗಿದೆ ಅನ್ನುವಂಥ ಸಮಯದಲ್ಲಿ ಇದು ವರ್ಕ್ ಆಗುತ್ತೆ. ಅಂದರೆ ನೀವು ಊಟದ ಒಂದು ಅರ್ಧ ಗಂಟೆಗಳ ನಂತರ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದ ತಕ್ಷಣದಲ್ಲೇ ಕುಡಿಬೇಕು. ಇನ್ನು ನಾವು ನೀರಲ್ಲಿ ಇದನ್ನು ಸೇರಿಸ್ಕೊಂಡು ಕುಡಿಬೋದಾ ಅಂದರೆ ಖಂಡಿತವಾಗ್ಲೂ ಸೋಡಾ ಇಲ್ಲ ಅಂತಂದರೆ ಬರೀ ನೀರಲ್ಲೂ ಕೂಡ ಇದನ್ನು ಮಿಕ್ಸ್ ಮಾಡಿಕೊಂಡು, ಅಂದರೆ ಬೆಚ್ಚಗಿರುವಂಥ ನೀರಲ್ಲಿ ಇದನ್ನು ಮಿಕ್ಸ್ ಮಾಡಿ ಈ ಒಂದು ಪೌಡರನ್ನು ಮಿಕ್ಸ್ ಮಾಡಿಕೊಂಡು ಕುಡೀರಿ. ಆದರೆ ಸೋಡಾದೊಟ್ಟಿಗೆ ನಿಮಗೆ ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ, ತಕ್ಷಣದಲ್ಲೇ ಇದು ಪರಿಹಾರವನ್ನು ನೀಡುತ್ತೆ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.